ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಮಹಾಸಂಚಿಕೆ ಟೂನಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ದಶರಥ ಏನೋ ಮಾತಾಡಬೇಕು ಅಂತ ಸಿದ್ದು ಫ್ರೆಂಡ್ ಯೋಗಿನ ಕರ್ಕೊಬಂದು ಹೇಳ್ತಾ ಇರ್ತಾನೆ. ನಮ್ಮ ಕಂಪನಿ ಇಷ್ಟು ಎತ್ತರಕ್ಕೆ ಬೆಳೆಯೋಕ್ಕೆ ಕಾರಣ ನಿನ್ನ ಫ್ರೆಂಡ್ ಸಿದ್ದುನೇ, ಅವನಿಗೆ ಎಷ್ಟು ರೆಸ್ಪಾನ್ಸಿಬಿಲಿಟಿ ಜವಾಬ್ದಾರಿ ಇದೆ ಗೊತ್ತಾ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ದಶರಥ ಯೋಗಿಗೆ ಹೇಳ್ತಾ ಇರ್ತಾನೆ, ಅವನು ಸಿ ಎಫ್ ಪೋಸ್ಟಲ್ಲಿ ಇಲ್ಲ ಅಂದರೂ ಸಹ ತನ್ನದೇ ಆದ ಕಂಪ್ನಿ ಥರ ಜವಾಬ್ದಾರಿಯಿಂದ ಕಂಪ್ನಿನ ನಡೆಸ್ಕೊಂಡು ಹೋಗ್ತಾನೆ ಅಂತ ಅನ್ಬೇಕಾದ್ರೆ ಈ ಕಡೆ ಯೋಗಿ ಒಬ್ಬೊಬ್ಬನೇ ಮಾತಾಡ್ತಾ ಇರ್ತಾನೆ. ಅವನು ತನ್ನವರು ಅಂತ ಎಲ್ಲ ಅನ್ಕೋತಾನೆ, ಆದರೆ ಯಾರೂ ಸಹ ನನ್ನವರು ಅಂತ ಅವನು ಅನ್ಕೊಳ್ಳಲ್ಲ ಅಂತ ಗುಣಗುಣ ಅಂತ ಇರಬೇಕಾದ್ರೆ ದಶರಥ ಕೇಳ್ತಾ ಇರ್ತಾನೆ, ಏನಾದರೂ ಅಂದೇ ಯೋಗಿ ಅನ್ಬೇಕಾದ್ರೆ, ಏನಿಲ್ಲ ಅಂಕಲ್, ಏನು ಗೊತ್ತಾ, ಸಿದ್ದು ಯಾರ ಫ್ರೆಂಡು? ನನ್ನ ಫ್ರೆಂಡ್ ಅಲ್ವಾ, ಅವನಿಗೆ ಅದೇ ರೀತಿ ನನ್ನ ಗುಣನೇ ಬಂದಿದೆ ಅಂದಾಗ ಕರೆಕ್ಟ್ ಕರೆಕ್ಟಾಗಿ ಹೇಳ್ತಿದ್ದೀಯ ನೀನು ಅಂತ ನಗಾಡ್ತಾ ಇರ್ತಾನೆ. ದಶರಥ ಯೋಗಿಗೆ ಹೇಳ್ತಾ ಇರ್ತಾನೆ, ನಮ್ಮ ಸಿದ್ದು ಆಫೀಸ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾನೋ ಅದೇ ರೀತಿ ನಮ್ಮ ಮನೇಲಿ ನಮ್ಮ ಶಾರದಾ ಮನೇಲಿ ಮಾತ್ರ ತುಂಬ ಚೆನ್ನಾಗಿ ನೋಡ್ಕೋತಾಳೆ, ಹಾಗೆ ಎಲ್ಲರ ಕಷ್ಟಗಳನ್ನು ಅರ್ಥ ಮಾಡ್ಕೋತಾಳೆ ಅಂತ ಅಂದಾಗ, ಹೌದು ನನ್ನ ಫ್ರೆಂಡ್ ಸಿದ್ದುನೊಬ್ಬನ ಬಿಟ್ಟು ಶಾರದಾ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತಾರೆ ಅಂದಾಗ, ಏನಾದರೂ ಅಂದೆ ಯೋಗಿ ಅಂದಾಗ, ಏನಿಲ್ಲ ಬಿಡಿ ಅಂಕಲ್, ಏನಿಲ್ಲ, ಸುಮ್ಮನೆ ಹಾಗೆ ಮಾತಾಡಿದೆ ಅಂತ. ಹಾಗೆ ಸ್ಟೆಪ್ ಹತ್ರ ನೋಡ್ತಾ ಇರಬೇಕಾದ್ರೆ ಶಾರದಾ ಬರ್ತಾ ಇರ್ತಾಳೆ. ಆವಾಗ ಇವನು ಭಯ ಪಡ್ತಾ ಇರ್ತಾನೆ, ಏನಪ್ಪ ಇದು ಸುಂಟ್ರ ಗಾಳಿ ಈ ಕಡೆ ಬರ್ತಾ ಇದೆಯಲ್ಲ, ನಮ್ಮ ಸಿದ್ದುಗತಿ ಏನಾಗಿದೆಯೋ ಏನು ಅಂತ ಟೆನ್ಷನ್ ಬೇರೆ ಮಾಡ್ಕೋತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಶಾರದಾ ಕೋಪದಿಂದ ಬರ್ತಾ ಇರ್ಬೇಕಾದ್ರೆ ಸುಂಟರ್ ಗಾಳಿ ಈ ಕಡೆನೇ ಬರ್ತಾ ಇತ್ತಪ್ಪ, ಎಲ್ಲಿ ನನ್ನ ಕಡೆ ಬಂದು ರಪ್ಪ ಅಂತ ಹೊಡೆದು ಬಿಡುತ್ತಪ್ಪ, ಭಯ ಆಗ್ತಿದೆ, ನಮ್ಮ ಸಿದ್ದುಗತಿ ಏನು ಅಂತ ಹೇಳ್ಕೊತಿರ್ಬೇಕಾದ್ರೆ ಈ ಕಡೆ ದಶರಥ ಫೋನ್ ನೋಡ್ಕೊಂಡು ಹೇಳ್ತಾ ಇರ್ತಾನೆ, ನಮ್ಮ ಶಾರದಾ ಇದ್ದಾಳಲ್ಲ, ಅವಳು ತುಂಬ ಒಳ್ಳೆಯವಳು ಕಣೋ, ಯಾರಿಗಾದ್ರೂ ಒಬ್ರಿಗೆ ಅವಳಿಗೆ ಇಷ್ಟ ಬಿಡ್ತು ಅಂತ ಅಂದರೆ ಅವ್ರು ಎಷ್ಟೇ ಕಷ್ಟ ಕೊಟ್ಟರು ಅವ್ರನ್ನ ಇಷ್ಟನೇ ಪಡ್ತಾ ಇರ್ತಾಳೆ, ಅಂತ ಒಳ್ಳೆ ಮನಸ್ಸಿರೋ ಹುಡುಗಿ ಕಣೋ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಶಾರದಾ ಬರ್ತಾ ಇರೋದನ್ನೇ ನೋಡಿ ಭಯ ಪಡ್ಕೊಂಡು ಈ ಕಡೆ ಯೋಗಿ ನಿಂತಿರ್ತಾನೆ. ಹಾಗೆ ಹರಿ ಟೆನ್ಷನ್ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಅವ್ರು ಬರ್ತಾ ಇರೋದನ್ನ ನೋಡಿದರೆ ನಿಮ್ಮ ನಗು ನಮ್ಮ ನಗುನ ಹೊಟ್ಟೆಗೆ ಹಾಕೊಂಡು ಹೋಗೋದ್ರಲ್ಲಿ ಆಶ್ಚರ್ಯ ಏನಿಲ್ಲ ಬಿಡಿ ಅಂತಾಗ ಅಂತ ಹೇಳ್ತಿರ್ಬೇಕಾದ್ರೆ ಈ ಮನೆ ಬೆಳಕು ಅಂತ ಅನ್ನೋದ್ರಲ್ಲಿ ತಪ್ಪೇನಿಲ್ಲ ಬಿಡೋ ಅಂತ ಹೇಳ್ತಾ ಇರ್ತಾನೆ. ಶಾರದಾ ಹತ್ರ ಬರ್ತಾ ಬರ್ತಾ ಇದ್ದಂಗೆ ಈ ಕಡೆ ಯೋಗಿಗೆ ಟೆನ್ಷನ್ ಆಗ್ತಾ ಇರುತ್ತೆ. ಅಲ್ಲ, ಇವ್ರು ಬರ್ತಾ ಇರೋದು ನೋಡಿದರೆ ಗ್ಯಾರಂಟಿ ನನಗೂ ಎರಡು ಹೊಡಿತಾರೆ ಅಂತ ಅನ್ಸುತ್ತೆ, ಪಾರ್ಟ್ನರ್ ಇನ್ ಕ್ರೈಮ್ ಅಂತ ನನಗೂ ಏನಾದ್ರು ಒದಗಿದೆ ಬೀಳ್ಸೋ ಚಾನ್ಸ್ ಇದೆಯಪ್ಪ ಅಂತ ಅನ್ಕೋತಾ ಇರ್ತಾನೆ. ಅಯ್ಯೋ ದೇವ್ರೆ, ನೀನೇ ನಮ್ಮಿಬ್ರನ್ನ ಕಾಪಾಡಬೇಕಪ್ಪ ಅಂತ ಯೋಗಿ ದೇವ್ರ ಹತ್ರ ಬೇಡ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ತಾನು ಮಾತಾಡೋದನ್ನೆಲ್ಲ ಕೇಳಿಸ್ಕೊಂಡು ಪಾರಿಜಾತ ಸಿದ್ದು ಹತ್ರ ಬಂದು ನಿಂತ್ಕೊಂಡಾಗ ಏನು ಮಾತಾಡ್ತಿದ್ದೆ ಸಿದ್ದು ಅಂತ ಅಂದಾಗ ಸಿದ್ದುಗೆ ತುಂಬ ಶಾಕ್ ಆಗ್ತಿರುತ್ತೆ. ಏನೋ ಮಾತಾಡ್ತಾ ಇದ್ದಿಲ್ಲ ಸಿದ್ದು, ಏನು ಮಾತಾಡ್ತಿದ್ದೆ ಅಂದಾಗ ಮತ್ತೆ ಶಾಕ್ ಆಗಿ ಪಾರಿಜಾತ ಮುಖನ ನೋಡ್ತಾ ಇರ್ತಾನೆ. ನೀವು ಯಾವಾಗ ಬಂದ್ರಿ ಅಂತ ಕೇಳ್ತಿರ್ಬೇಕಾದ್ರೆ ಏನೋ ಆಸೆ ಕನಸು ಅಂತೆಲ್ಲ ಹೇಳ್ತಿದ್ದೆಲ್ಲ ಆವಾಗಲೇ ಬಂದೆ ಅಂತ ಪಾರಿಜಾತ ಹೇಳ್ತಿರ್ಬೇಕಾದ್ರೆ ಮತ್ತಷ್ಟು ಶಾಕಾಗಿ ದಪ್ಪ ದಪ್ಪ ಕಣ್ಣು ಬಿಟ್ಕೊಂಡು ಸಿದ್ದು ಹಾಗೆ ಅವ್ರನ್ನ ನೋಡ್ತಾ ಇರ್ತಾನೆ. ಮತ್ತೆ ಪಾರಿಜಾತ ಕೇಳ್ತಾ ಇರ್ತಾಳೆ, ದೇವ್ರ ಹತ್ರ ಬೇಡ್ಕೊಳಕ್ಕೆ ಬಂದೆ ಅಂದಾಗ ಅಪ್ಪ ಸದ್ಯ ಏನು ಕೇಳಿಸ್ಕೊಂಡಿಲ್ವಲ್ಲ ಅಂತ ಅಂದ್ಕೊಂಡು ಹೌದಜ್ಜಿ ದೇವ್ರ ಹತ್ರ ಕೇಳ್ಕೊಳಕ್ಕೆ ಬಂದೆ ಅಂತ ಅಂತಾನೆ. ಅವಾಗ ಹೌದಾ ಕೇಳ್ಕೊಂಡ ಅಂತ ಕೇಳ್ತಿರ್ಬೇಕಾದ್ರೆ ನಾನೇನೋ ಹೇಳ್ದೆ, ಆದರೆ ದೇವರೇ ನನಗೆ ಪ್ರತ್ಯಕ್ಷವಾಗಿ ಕಾಣಿಸ್ಲಿಲ್ಲ, ಏನು ಹೇಳಲಿಲ್ಲ ಅಂದಾಗ ಏನೇನೋ ಮಾತಾಡ್ತಿದ್ದಿಲ್ಲ ಸಿದ್ದು ಅಂತ ಪಾರಿಜಾತ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಏನೇನೋ ಮಾತಾಡ್ತೀಯಪ್ಪ ಈ ನಡುವೆ, ಒಂದೊಂದ್ಸಲ ವಿಚಿತ್ರ ಮಾತಾಡ್ತೀಯ ಕಣೋ ಅಂತ ಹೇಳಿದಾಗ, ಏನಿಲ್ಲ ಬಿಡೆ ಅಜ್ಜಿ, ಪೂಜೆಗೆ ಏನಾದರೂ ಬೇಕು ಅಂದರೆ ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಹೋಗ್ತಾ ಇರಬೇಕಾದ್ರೆ ಕೈ ಅಡ್ಡ ಹಾಕೊಂಡು ಪಾರಿಜಾತ ನಿಂತ್ಕೊಬಿಡ್ತಾಳೆ. ಮತ್ತೆ ಕೇಳ್ತಾ ಇರ್ತಾಳೆ, ಅಲ್ಲ ಸಿದ್ದು ನಿನಗೇನು ಇಲ್ಲಿ ಕೆಲಸ, ನಾವು ಹೆಣ್ಮಕ್ಳು ಎಷ್ಟೊಂದು ಜನ ಇದ್ದೀವಿ, ಇದು ಹೆಣ್ಮಕ್ಳು ಹಬ್ಬ, ನಾವೆಲ್ಲ ರೆಡಿ ಮಾಡ್ಕೋತೀವಿ, ನಿನ್ನ ಪಾಡಿಗೆ ನೀನು ಹೋಗು ಅಂತ ಹೇಳ್ತಿರ್ಬೇಕಾದ್ರೆ ಅದಲ್ಲ ಅಜ್ಜಿ ಅಂತ ಹೇಳ್ತಾ ಇರ್ತಾನೆ. ಅದು ಅಲ್ಲ ಇದು ಅಲ್ಲ, ನಿನ್ನ ಕೆಲಸ ಬೇರೆ ಇದ್ದರೆ ನೋಡ್ಕೋಬೇಕು, ಹಂಗೂ ನೀನು ಹೆಲ್ಪ್ ಮಾಡಬೇಕು ಅಂತ ಅಂದರೆ ಮುಂದಿನ ವರ್ಷ ಗೋಲ್ಡಿಗೆ ನೀನು ಹೆಲ್ಪ್ ಮಾಡಿವಂತೆ, ಇವಾಗ ಹೋಗು ಅಂತ ಅಂದಾಗ ಇದು ಅಂತ ಸ್ಯಾರಿನ ತೋರಿಸ್ತಿರ್ಬೇಕಾದ್ರೆ ಇದು ಪೂಜೆ ಸಾಮಾನಲ್ವಾ, ಸರಿ ಆಯಿತು ಬಿಡು ನನ್ನ ಕೈಲಿ ಕೊಟ್ಟು ನೀನು ಹೋಗು ಅಂತ ಸಿದ್ದನ ಕಳಿಸ್ತಾನೆ. ಆವಾಗ ಇದೇ ದೇವ್ರಿಗೆ ಉಡ್ಸೋ ಸ್ಯಾರಿ ಅಂತ ಅಂದ್ಕೊಂಡು ಆ ಸ್ಯಾರಿನ ಗುರಾಯಿಸ್ಕೊಂಡು ಪಾರಿಜಾತ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಪಾರಿಜಾತ ಸೀರೆ ಇಡೋ ರೀತಿ ಆ ದೇವ್ರ ಮನೆಗೆ ಇಡೋಕ್ಕೆ ಅಂತ ಹೋಗಿ ಯಾರಿಗೂ ಕಾಣ್ದಾಗೆ ಕತ್ಕೊಂಡು ಓಡಿ ಬಂದುಬಿಟ್ಟು ಈ ಕಡೆ ಗೋಲ್ಡಿ ಕೂತಿರ್ತಾಳೆ, ಅಲ್ಲಿ ತಂದು ಪಟ್ನ ಅಂತ ಎಸಿತಾಳೆ. ಇದೇನು ಗ್ರಾನಿ ಈ ಥರ ಮಾಡ್ತಿದ್ಯಾ, ಇದು ಯಾವ ಸ್ಯಾರಿ ಅಂತ ಅಂದಾಗ, ನೋಡು ಈ ಸ್ಯಾರಿ ಚೆನ್ನಾಗಿದೆ ಅಲ್ವಾ, ಇದನ್ನು ಹಾಕ್ಕೊಂಡು ಅದೇ ನೀನು ಮಾಡ್ತೀಯಲ್ಲ ಡಾಗ್ ವಾಕು, ಆ ರೀತಿ ನಾನು ಮಾಡ್ತೀನಿ ಅಂತ ಅಂದಾಗ, ಅಯ್ಯೋ ಗ್ರಾನಿ ಅದು ಡಾಗ್ ವಾಕ್ ಅಲ್ಲ ಕ್ಯಾಟ್ ವಾಕ್ ಅಂತ ಅಂದಾಗ, ಹಾಂ ಅದೇ ಮಾಡ್ತೀನಿ ನೋಡು ಅಂದಾಗ, ಏನಾಗಿದೆ ಗ್ರಾನಿ ನಿಮಗೆ ಅಂತ ಬೈತಾ ಇರ್ತಾಳೆ. ಆಮೇಲೆ ಮತ್ತೆ ಗೋಲ್ಡಿ ಹೇಳ್ತಾ ಇರ್ತಾಳೆ, ನಿಮ್ಮ ಥರ ಏನಾದರೂ ನಾನು ಕ್ಯಾಟ್ ವಾಕ್ ಮಾಡಿಬಿಟ್ರೆ ಅಷ್ಟೇ, ನನ್ನನ್ನು ಫ್ಯಾಷನಿಂದ ತೆಗೆದ್ಬಿಡ್ತಾರೆ ಅಂದಾಗ, ಏನಮ್ಮ ಗೊತ್ತಿಲ್ಲ, ಆದರೆ ಇವಾಗಲೂ ಸಹ ನೀನು ದೂರ ಇರೋಕ್ಕೆ ಆ ಶಾರದನೆ ಕಾರಣ ಅಂತ ಹೇಳಿದಾಗ ಈ ಕಡೆ ಗೋಲ್ಡಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಆಗ ಗೋಲ್ಡಿ ಹೇಳ್ತಾ ಇರ್ತಾಳೆ, ಹೋಗ್ಲಿ ಬಿಡಿ ಅಂತ ಅಂದಾಗ, ಈಗೇನು ನಿನ್ನ ಪ್ಲ್ಯಾನು ಅಂತ ಅಂದಾಗ ಗೆಸ್ ಮಾಡು ಅಂತ ಪಾರಿಜಾತ ಹೇಳ್ತಿರ್ಬೇಕಾದ್ರೆ, ನನಗೆ ಗೊತ್ತು ಟಿಪಿಕಲ್ ಆಂಟಿ ಪ್ಲ್ಯಾನ್ ಎಲ್ಲ ನನಗೆ ಗೊತ್ತು, ಈಗ ಸ್ಯಾರಿನ ತೊಗೊಬಂದಿದ್ದೀರಾ, ಇದೆಲ್ಲರೂ ಬಚ್ಚಿಟ್ಬಿಟ್ಟು ಸೀರೆ ಕಳೆದೋಗಿದೆ ಅಂತ ಹೇಳ್ತೀರಾ, ಆಗ ಶಾರದನ ಭಯಕ್ಕೆ ಅಂತ ಮನೆಯವ್ರು ಹೋಗ್ತಾರೆ, ಇದೇ ತಾನೇ ಸಿಂಪಲ್ ಮ್ಯಾಟ್ರು ಅಂತ ಅನ್ಬೇಕಾದ್ರೆ, ಅಯ್ಯೋ ಅದೆಲ್ಲ ಗೋಲ್ಡಿ ಹೊರಗೆ ಮಾತಾಡ್ಬೇಡ, ಯಾರಾದರೂ ಕೇಳಿಸ್ಕೊತಾರೆ, ನಾನು ಯಾವ ಥರ ಗೊತ್ತಾ ಪ್ಲ್ಯಾನ್ ಮಾಡೋದಿರೋದು, ಅದೇ ಟಿಪಿಕಲ್ ಅಂದಾಗ, ಅಯ್ಯೋ ಅದು ಪಿಟಿಕಲ್ ಅಲ್ಲ ಅದು ಟಿಪಿಕಲ್ ಅಂತ ಹೇಳ್ತಾ ಇರ್ತಾಳೆ. ಆಂಟಿಯರ ಥರ ನಾನು ಪ್ಲ್ಯಾನ್ ಮಾಡಲ್ಲ, ಏನೇನೋ ದೊಡ್ಡ ದೊಡ್ಡ ಪ್ಲ್ಯಾನ್ ಮಾಡಿ ನಾನು ಇತಿಹಾಸನೇ ಬರೆದಿದ್ದೀನಿ, ಇದೇ ನನ್ನ ಲೆಕ್ಕ ಅಂತ ಗೋಲ್ಡಿಗೆ ಪಾರಿಜಾತ ಹೇಳ್ತಾ ಇರ್ತಾಳೆ. ಸೀರೆಗೊಂದು ಗತಿ ಮಾಡ್ತೀನಿ ಇರು ಅಂತ ಅಂದ್ಬಿಟ್ಟು ಒಳಗಡೆ ಹೋಗಿ ಸೀಸರ್ ತಗೊಬಂದು ಅದನ್ನು ಸಿಕ್ಕಾಬಟ್ಟೆ ಕಟ್ ಮಾಡ್ತಿರ್ಬೇಕಾದ್ರೆ ಈ ಕಡೆ ಗೋಲ್ಡಿ ಬೇಡ, ಅದು ದೇವ್ರ ಸೀರೆ ಬೇಡ ಅಜ್ಜಿ ಅಂತ ಹೇಳ್ತಿರ್ಬೇಕಾದ್ರೆ ಹೇಳಿದ ಮಾತು ಕೇಳ್ದೇ ತನ್ನ ಪಾಡಿಗೆ ತಾನು ಪಾರಿಜಾತ ಸೀರೆನ ಕಟ್ ಮಾಡಿಬಿಟ್ಟು ಕೊರಳಿಗೆ ಹಾಕೊಂಡು ನೋಡಿ ಯಾವ ಥರ ಕಾಣ್ತಾ ಇದ್ದೀನಿ ಅಂದಾಗ, ಅಲ್ಲ ಗೋಲ್ಡಿ ನೋಡು ಎಷ್ಟು ಚೆನ್ನಾಗಿ ಕಾಣ್ತಿದ್ದೀನಿ ಅಂತ ಕೇಳ್ತಾ ಇರ್ತಾಳೆ. ಅಲ್ಲ ಗ್ರಾನಿ ಏನಾಗಿದೆ ನಿಮಗೆ, ಇದು ದೇವ್ರ ಸ್ಯಾರಿ ಅಲ್ವಾ, ಈ ಥರ ಮಾಡ್ತಾ ಇದ್ದೀರಾ, ಮನೆಯವ್ರಿಗೆ ಗೊತ್ತಾದರೆ ಏನು ಮಾಡೋದು ಅಂತ ಹೇಳ್ತಾ ಇರಬೇಕಾದ್ರೆ ಗೊತ್ತಾಗಲಿ ಅಂತ ತಾನೇ ನಾನು ಮಾಡಿರೋದು, ಆಮೇಲೆ ಇದೆ ಆ ಶಾರದಾಗೆ ಮಾರಿ ಹಬ್ಬ ಅಂದ್ಬಿಟ್ಟು ಆ ಸ್ಯಾರಿನ ಮಡ್ತಾ ಇರ್ತಾಳೆ. ಈ ಸೀರೆ ಮೇಲೆ ಮನೆಯವ್ರಿಗೆಲ್ಲ ತುಂಬ ಭಾವನೆ ಇದೆ, ಇವಾಗ ಇದು ಹಾಳಾಗಿದೆ ಅಂತಂದರೆ ಯಾವ ಥರ ಹಾಡ್ತಾರೆ ನೋಡಿವಂತೆ ಅಂದಾಗ, ಅಲ್ಲ ಗ್ರಾನಿ ಇದು ದೇವ್ರ ಸ್ಯಾರಿ, ಏನಾದರೂ ನಾಳೆ ಮುಂಚೆ ನಮಗೆ ಪ್ರಾಬ್ಲಮ್ ಆದರೆ ಅಂತ ಹೇಳ್ತಿರ್ಬೇಕಾದ್ರೆ ಗುರಾಯಿಸ್ಕೊಂಡು ಪಾರಿಜಾತ ಹೇಳ್ತಾ ಇರ್ತಾಳೆ, ನೀನು ಯಾವ ಕಾಲದಲ್ಲಿದೆಯಾ ಗೋಲ್ಡಿ, ದೇವರು ಸಹ ಕೆಲವೊಮ್ಮೆ ರೆಸ್ಟ್ ಮಾಡ್ತಾ ಇರ್ತಾನೆ ನೋಡು ಬೇಕಾದರೆ ಅಂತ ಹೇಳ್ತಾ ಇರ್ತಾಳೆ. ಎಲ್ಲ ಕೆಲಸನೂ ದೇವರು ನೋಡ್ತಾ ಕೂತಿರಲ್ಲ ಗೋಲ್ಡಿ, ಅವನು ರೆಸ್ಟ್ ರೆಸ್ಟ್ ಮಾಡ್ತಾ ಇರ್ತಾನೆ ಆಯಿತಾ, ಆ ಥರ ಏನಾರು ನೋಡಿದರೆ ಇಷ್ಟು ವರ್ಷದಿಂದ ನಾನು ಎಷ್ಟೆಷ್ಟು ಕೆಲಸ ಮಾಡ್ಕೊಬಂದೀನಿ, ಇಲ್ಲಾಂದಿದ್ರೆ ನಾನು ಈ ರೀತಿ ನಾನು ಬೆಳೆಯೋಕ್ಕಾಗ್ತಿತ್ತ ಅಂತ ಹೇಳ್ತಾ ಇರ್ತಾಳೆ.
ಅದಕ್ಕೆ ಈ ಕಡೆ ಜ್ಯೋತಿಕಾ ಹೇಳ್ತಿರ್ತಾಳೆ, ಬಟ್ ಸ್ಟಿಲ್ ಗ್ರ್ಯಾನಿ ಅಂತ ಅನ್ಬೇಕಾದ್ರೆ ನೋಡು ಏನು ಮಾತಾಡಬೇಡ ಆಯಿತಾ, ಈ ಮನೆ ಜವಾಬ್ದಾರಿನ ಶಾರದಾಗೆ ಮನೆಯವ್ರು ಕೊಟ್ಟರು, ಹಾಗೆ ನಮಗೂ ಒಂದು ಅವಕಾಶ ಕೊಟ್ಟಿದ್ದಾರೆ, ಅದನ್ನು ನಾವು ಚೆನ್ನಾಗಿ ಉಪಯೋಗಿಸ್ಕೋಬೇಕು ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಪಾರಿಜಾತ ಜ್ಯೋತಿಕಾಗೆ ಹೇಳ್ತಾ ಇರ್ತಾಳೆ, ನೋಡು ಗೋಲ್ಡಿ, ಈ ಸ್ಯಾರಿ ಹಾಳಾಗಿರೋದು ಮನೆಯವ್ರಿಗೆಲ್ಲ ಗೊತ್ತಾಗಿ ಶಾರದನ ಕರೆದು ಬೈತಾರೆ. ಅವಾಗ ಚೆನ್ನಾಗಿ ಬೈದು ಅವಳನ್ನ ಮನೆಯಿಂದ ಆಚೆಗೆ ಹಾಕಿದ್ ಹಾಕಿದ್ರು ಏನು ಸಂಶಯ ಪಡಂಗಿಲ್ಲ, ನೋಡು ಬೇಕಾದ್ರೆ ಯಾವ ರೀತಿ ಆಗುತ್ತೆ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಆಗ ಮತ್ತೆ ಜ್ಯೋತಿಕಾ ಕೇಳ್ತಾ ಇರ್ತಾಳೆ, ಬಟ್ ಗ್ರಾನಿ ಇದು ಐಡಿಯಾ ವರ್ಕ್ ಆಗುತ್ತಾ ಅಂದಾಗ ವರ್ಕ್ ಆಗಲೇಬೇಕು ನೋಡು, ಇವಾಗ ಶಾರದಾ ದೇವರಿಗೆ ಅಂತ ಸೀರೆ ಉಡ್ಸಕ್ಕೆ ಬರ್ತಾಳಲ್ಲ, ಅವಾಗ ಮನೆಯವರೆಲ್ಲರೂ ಬರ್ತಾರೆ, ಅವಾಗ ನೋಡು ಪ್ರಳಯ ಆಗುತ್ತೆ ಅಂತ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಇವಾಗ ಒಂದು ಮ್ಯಾಜಿಕ್ ತೋರಿಸ್ತೀನಿ ಬಾ ಅಂತ ಅಂದ್ಬಿಟ್ಟು ಸೀರೆ ಮತ್ತು ಸೀಸರು ಕಲರ್ ಪೇಪರ್ ಎಲ್ಲ ಅಲ್ಲೇ ಇಟ್ಬಿಟ್ಟು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಅದೇ ಸಮಯಕ್ಕೆ ದೀಪು ಪುಟ್ಟ ಬಣ್ಣದ ತಗರಿನ ತುತ್ತೂರಿ ಅಂತ ಸಾಂಗ್ ಹೊಡ್ಕೊಂಡು ಹಂಗೆ ಬರ್ತಾ ಇರಬೇಕಾದ್ರೆ, ಐ ಇಲ್ಲೆಲ್ಲ ಕಲರ್ ಪೆನ್ಸಿಲು ಹಾಗೆ ಹಾಗೆ ಕಲರ್ ಪೇಪರ್ ಎಲ್ಲ ಇದೆಯಲ್ಲ, ಏನಾದರೂ ಒಂದು ಚಿತ್ರ ಮಾಡಬೇಕಲ್ಲ ಅಂತ ಅದನ್ನು ತೊಗೊಬಿಟ್ಟು ಅವಳು ದೋಣಿ ಮಾಡ್ತಾ ಇರ್ತಾಳೆ. ಹಾಗೆ ಸೀಸರೆಲ್ಲ ಕಟ್ ಮಾಡ್ತಿರ್ಬೋದನ್ನು ನೋಡಿ ಪಾರಿಜಾತ ಮತ್ತು ಜ್ಯೋತಿಕಾ ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಇಲ್ಲಿ ಸಿದ್ದು ಮತ್ತು ಅವನ ಫ್ರೆಂಡ್ ಯೋಗಿ ಇಬ್ಬರು ಸಹ ಟೆನ್ಷನ್ ಮಾಡಿಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಆಗ ಸಿದ್ದುಗೆ ಯೋಗಿ ಡ್ಯಾಶ್ ಹೊಡೆದಾಗ ಇವನೊಬ್ಬ ನನಗೆ ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಉಕೋಣು ನಿನ್ನ ಲವ್ ಪ್ರಾಬ್ಲಮಿಂದ ನನಗೂ ದೊಡ್ಡ ಟೆನ್ಷನ್ ಆಗ್ತಿದೆ, ಅಲ್ಲ ಕಣೋ ಎಷ್ಟೆಲ್ಲ ಕಷ್ಟಪಟ್ಟು ಒಂದು ಐಡಿಯಾ ಹೇಳ್ಕೊಟ್ಟಿದ್ದೆ, ನೀನು ಹೋಗಿ ಶಾರದವ್ರ ಹತ್ರ ಹೇಳಿದ್ದು ಇಲ್ವೋ ಅಂತ ಅಂದಾಗ ಖಂಡಿತ ಹೇಳಿರಲ್ಲ ಬಿಡು, ನಿನ್ನ ಮುಖ ನೋಡಿದರೆ ನನಗೆ ಹಾಗೆ ಅನ್ನಿಸ್ತಿದೆ ಅಂತ ಯೋಗಿ ಹೇಳ್ತಾ ಇರ್ತಾನೆ. ಅವಾಗ ಸಿದ್ದು ಹೇಳ್ತಾ ಇರ್ತಾನೆ, ಇಲ್ಲ ಕಣೋ ಮನಸ್ಸಲ್ಲಿರೋದನ್ನೆಲ್ಲ ಕಷ್ಟಪಟ್ಟು ಕಣ್ಣು ಮುಚ್ಕೊಂಡು ಹೇಳ್ದೆ ಕಣೋ, ಆದರೆ ಶಾರದವರು ಕೇಳ್ಕೊಂಡ್ರೋ ಇಲ್ವೋ ಅಂತಲೇ ಗೊತ್ತಿಲ್ಲ ಅಂದಾಗ, ಏನಂದೆ ಮಗ ನನಗೆ ಗೊತ್ತು ಈ ರೀತಿ ಏನೋ ಒಂದು ಆಗಿರುತ್ತೆ ಅಂತ, ಸುಂಟ್ರ ಗಾಳಿ ಥರ ಶಾರದವ್ರು ಬರಬೇಕಾದ್ರೆ ನನ್ನ ಕೈಕಾಲೆಲ್ಲ ನಡುಗ್ತಿತ್ತು, ನೀನು ನಿನಗೆ ಗೊತ್ತಿಲ್ವಲ್ಲೋ ಅವ್ರು ಕೇಳ್ಕೊಂಡ್ರೋ ಇಲ್ವಲ್ಲೋ, ಇದೊಳ್ಳೆ ಕತೆ ಆಯ್ತಲ್ಲ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಏನು ಗೊತ್ತೇನೋ ಅವ್ರ ಮುಖ ನೋಡಿದ್ರೆ ನನಗೆ ಭಯ ಆಗುತ್ತೆ ಅಂತ ನಾನು ಕಣ್ಣು ಮುಚ್ಕೊಂಡು ಎಲ್ಲನೂ ಹೇಳ್ದೆ ಕಣೋ, ಆದರೆ ಅವ್ರು ನೋಡಿದ್ರೋ ಇಲ್ವೋ ಗೊತ್ತಿಲ್ಲ ಅಂತ ಅಂದಾಗ ಹೇಳ್ತಾ ಇರ್ತಾನೆ. ಆಮೇಲೆ ನೆಕ್ಸ್ಟು ನೋಡ್ತೀನಿ ಕಣ್ಬಿಟ್ಟು ಅಲ್ಲಿ ಪಾರಿಜಾತ ಅಜ್ಜಿ ಇದ್ರು ಅಂತ ಅಂದಾಗ ಸಿಕ್ಕಾಪಟ್ಟೆ ನಗಾಡ್ತಿರ್ತಾನೆ. ಇಲ್ಲಿ ಯೋಗಿ ನಗಾಡ್ತಿರ್ಬೇಕಾದ್ರೆ ಯಾಕೋ ನಾನೇನು ಹೇಳ್ದೆ ಈ ಥರ ನಗಾಡ್ತಿದ್ಯಾ ಅಂದಾಗ, ಎಲ್ಲ ಕಣೋ ನಿನ್ನ ಮಾತು ಕೇಳಿ ನಗು ಬರ್ದಲ್ಲೇ ಇನ್ನೇನೋ ಬರುತ್ತೆ, ಎಂಥ ಕೆಲಸ ಮಾಡಿ ಬಂದಿದ್ಯೋ ಅಂತ ಅನ್ಬೇಕಾದ್ರೆ ಏನಾದರೂ ಮಾಡು ಇನ್ನೇನು ಮಾಡಲಿ ಅಂತ ಅನ್ಬೇಕಾದ್ರೆ, ಅಲ್ಲ ಕಣೋ ಶಾರದವರು ನನ್ನ ಮಾತನ್ನ ಕೇಳಿಸ್ಕೊಂಡ್ರೋ ಇಲ್ವೋ ಹೆಂಗೋ ಕಂಡುಹಿಡಿದು ಅಂತ ಸಿದ್ದು ಕೇಳ್ತಿರ್ಬೇಕಾದ್ರೆ ಈ ಕಡೆ ತೋರಿಸು ಅಂತ ಅವ್ನ ಮುಖನ ನೋಡ್ತಾ ಇರ್ತಾನೆ. ಏನೋ ನೋಡ್ತಾ ಇದೆಯಾ ನನ್ನ ಮುಖದಲ್ಲಿ ಅಂತ ಸಿದ್ದು ಕೇಳ್ತಿರ್ಬೇಕಾದ್ರೆ, ಅಲ್ಲ ಈ ಕಡೆ ಕೆನ್ನೆಗೂ ಮತ್ತು ಆ ಕಡೆ ಕೆನ್ನೆ ಯಾವ ಕಡೆ ಕೆನ್ನೆಗೂ ಸಹ ಒದೆ ಬಿದ್ದಿಲ್ಲ, ಹಂಗಂದ್ರೆ ಶಾರದವರು ಖಂಡಿತ ನಿನ್ನ ಮಾತನ್ನ ಕೇಳಿಸ್ಕೊಂಡಿಲ್ಲ ಅಂತ ಖುಷಿಯಿಂದ ಹೇಳ್ತಾ ಇರ್ತಾನೆ. ಅವಾಗ ಸಿದ್ದು ಹೇಳ್ತಾ ಇರ್ತಾನೆ, ಅಲ್ಲ ಕಣೋ ಕಪಾಳ ಮೋಕ್ಷ ಆಗುತ್ತೆ ಅಂತ ಗೊತ್ತಿದ್ರು ನನಗೆ ಇಷ್ಟೆಲ್ಲ ಐಡಿಯಾ ಕೊಟ್ಟ ಅನ್ಬೇಕಾದ್ರೆ, ಏ ತಮಾಷೆ ಕಣೋ ಮಾಡಿದ್ದು, ಲವ್ವಲ್ಲಿ ಇದೆಲ್ಲ ಕಾಮನ್ ಕಣೋ, ಕಪಾಳ ಮೋಕ್ಷನೂ ಇರುತ್ತೆ ಬೇರೆ ಎಲ್ಲ ಇರುತ್ತೆ ಕಣೋ ಅಂತ ಕೈ ಮುಗಿದು ಹೇಳ್ತಾ ಇರ್ತಾನೆ. ಸಿದ್ದು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಹೌದಾ ಸರಿ ಬಿಡು ನಾನು ನಿನಗೆ ಕಪಾಳ ಮೋಕ್ಷ ಕೊಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಲೋ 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 ನನಗೆ ಕೊಡಬೇಡ ಕಣೋ, ಶಾರದಾ ಅವರು ನಿನಗೆ ಕೊಟ್ರೆ ಕಣೋ ಎಲ್ಲ ಸರಿಯಾಗೋದು ಅಂತ ಅಂದಾಗ, ಸರಿ let me be serious ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಸೀರಿಯಸ್ ಆಗಿ ಈ ಕಡೆ ಯೋಗಿ ಹೇಳ್ತಾ ಇರ್ತಾನೆ, ಎಲ್ಲೋ ಏನೋ ಮಗ ಮಿಸ್ ಹೊಡಿತಿದೆ ಅಂತ ನನಗೆ ಅನಿಸ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಅವ್ನ ಮಾತನ್ನ ಕೇಳ್ಕೊಂಡು ಸಿದ್ದು ಶಾಕಾಗಿ ನಿಂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಸಿಕ್ಕಿದ ಪೇಪರ್ಲೆಲ್ಲ ಕಟ್ಟಿಂಗ್ ಮಾಡಿಕೊಂಡು ಒಂದು ಕಡೆ ಕಿರೀಟ ಮಾಡಿಕೊಂಡು ಇನ್ನೊಂದು ಕಡೆ ದೋಣಿ ಮಾಡಿಕೊಂಡು ಈ ಕಡೆ ದೀಪು ಪುಟ್ಟ ಆಟ ಆಡ್ತಾ ಇರ್ತಾಳೆ. ಯಾರಲ್ಲಿ ಮಹಾರಾಣಿ ಬನ್ನಿಲಿ ಅಂತ ಕರೆದಾಗ ಭಟ್ರು ಬರ್ತಾ ಇರ್ತಾರೆ. ಅವಾಗ ನೋಡಿ ನಂದು ಕಿರೀಟ ಹೇಗಿದೆ ಹಾಗೆ ಹೀಗೆ ಅಂತ ಎಲ್ಲ ಹೇಳ್ಕೊಂಡು ಈ ಕಡೆ ಕತೆನ ಹೇಳ್ಕೊಂಡು ಈ ಕಡೆ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಹಾಗೆ ದೀಪು ನಾಟಕನ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಪಾರಿಜಾತ ಹಿಂದೆ ಬಂದು, ಆಹಾ ಆಹಾ ಎಂಥ ಇವಳೊಬ್ಳು ದೊಡ್ಡ ಮಹಾರಾಣಿ, ಇವಳು ಕಿರೀಟ ಬೇರೆ ಕೇಡು, ಕೊಚ್ಚಲ್ ಬಿದ್ದವಳಿಗೆ ಎಂಥ ಆಸೆ ನೋಡು, ಎಲ್ಲ ಇವ್ರ ಅಮ್ಮನ ಥರನೇ ತೇಟಂತ ಹಿಂದೆ ನಿಂತ್ಕೊಂಡು ಬೈತಾ ಇರಬೇಕಾದ್ರೆ ತನ್ನ ಪಾಡಿಗೆ ತಾನು ನಾಟಕ ಮಾಡ್ಕೊಂಡು ಈ ಕಡೆ ಆಟ ಆಡ್ತಾ ಇರ್ತಾಳೆ. ಹಾಗೆ ಮತ್ತೆ ದೀಪು ಪುಟ್ಟನ ಬೈತಾ ಇರ್ತಾಳೆ. ಯಾರ್ದೋ ಮನೆ ಎಲ್ಲ ಮುಂದೆ ದರ್ಬಾರ ಮಾಡ್ತಾಳೆ, ಮಾಡ್ತೀನಿ ಮಾಡ್ತೀನಿ ಇವಳಿಗೆ ಅಂತ ದೀಪು ಹತ್ರ ಬಂದಾಗ ದೀಪು ಅವಳನ್ನ ನೋಡಿ ತುಂಬ ನಡುಗ್ತಾ ಇರ್ತಾಳೆ. ಏನೇ ಮಾಡ್ತಿದ್ದೀಯ ಇಲ್ಲಿ ಅಂತ ಅಂತಂದಾಗ ಮತ್ತೆ ನಡುಗ್ತಿರ್ಬೇಕಾದ್ರೆ ಏನೇ ಪೇಪರ್ನೆಲ್ಲ ಕಟ್ ಮಾಡಿದೆ, ಇಷ್ಟೊಂದು ಥರ ಎಲ್ಲ ಕಸ ಹರ್ಬಿದ್ಯಾ ಅಂತ ಬೈತಾ ಇರ್ತಾಳೆ. ಮತ್ತೆ ಬೇಕು ಬೇಕು ಅಂತಂತಲೇ ಸೀರೆ ಎಲ್ಲ ತೆಗೆದು ನೋಡ್ತಾ ಇರ್ತಾಳೆ. ಆಗ ಮತ್ತೆ ಬೈತಾ ಇರ್ತಾಳೆ, ನೋಡು ಕಸ ಎಲ್ಲ ಎಷ್ಟು ಹರ್ಬಿದ್ಯಾ, ಮನೆ ಕೆಲಸದವ್ರಿಗೆ ಎಲ್ಲಿ ಬರಬೇಕು ಮ್ಯಾನರ್ಸ್ ಅಂತ ಜೋರಾಗಿ ಕೂಗ್ತಾ ಇರಬೇಕಾದ್ರೆ ಶಾರದಾ ಬಂದು ನೋಡಿ ಶಾಕಾಗಿ ಹಾಗೆ ಕೋಪದಿಂದ ಬೈತಾ ಇರ್ತಾಳೆ. ಏನೇ ಇದು ಪೇಪರೆಲ್ಲ ಇಷ್ಟು ಚೂರು ಚೂರು ಮಾಡಿದ್ಯಾ, ದೇವರಿಗೆ ಉಡಿಸ್ಬೇಕಾಗಿದ್ದ ಸೀರೆನ ಇಲ್ಲಿ ಯಾಕೆ ತಂದಿಟ್ಟಿದ್ಯಾ ಅಂತ ಬೈತಾ ಇರ್ತಾಳೆ. ಹಾಗೆ ಮತ್ತೆ ಪಾರಿಜಾತ ಬೇಕು ಬೇಕು ಅಂತಾಳೆ ಬೈತಾ ಇರ್ತಾಳೆ. ಕೆಲಸದವ್ರಿಗೆಲ್ಲ ಎಲ್ಲಿ ಜವಾಬ್ದಾರಿ ಇರುತ್ತೆ, ಈ ಥರ ಕೆಲಸ ಕೊಟ್ಟರೆ ಹಿಂಗೆ ಆಗೋದು ಅಂತ ಬೈತಾ ಇರಬೇಕಾದ್ರೆ ಸೀರೆ ತಗೊಳಕ್ಕೆ ಅಂತ ಹೋದಾಗ ದೀಪು ಪುಟ್ಟ ಓಡಿ ಬಂದು ಹೇಳ್ತಾ ಇರ್ತಾಳೆ, ಅಮ್ಮ ನಿಜವಾಗ್ಲೂ ನಾನು ಸೀರೆ ತಂದಿಲ್ಲಮ್ಮ, ಇಲ್ಲೇ ಬಣ್ಣದ ಪೇಪರೆಲ್ಲ ಇತ್ತು, ಅದನ್ನು ಕಟ್ ಮಾಡಿ ಈ ಥರ ಆಟ ಆಡೋಣ ಅಂತ ಅನ್ನಿಸ್ತು ಅಷ್ಟೇ ಕಣಮ್ಮ ಅಂತ ಅಂದಾಗ ಅವಳನ್ನ ಹಗ್ ಮಾಡ್ಕೋತಾ ಇರ್ತಾಳೆ. ಮತ್ತು ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಆದರೆ ಅಜ್ಜಿ ಬೈದ್ರು, ಛೇ ಈ ಮಹಾರಾಣಿಗೆ ಎಷ್ಟು ಅವಮಾನ ಅಂತ ಹೇಳ್ತಿರ್ಬೇಕಾದ್ರೆ ಈ ಥರ ಎಲ್ಲ ಮಾತಾಡಬಾರ್ದು ಸುಮ್ಮನಿರು ಅಂದ್ಬಿಟ್ಟು ಆ ಸೀರೆನ ತೊಗೊಂಡು ದೀಪು ಪುಟ್ಟನ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಅವಾಗ ಪಾರಿಜಾತ ತನ್ನ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾಳೆ, ಹೋಗು ಹೋಗು ಶಾರದಾ, ಇವಾಗ ಮನೆ ಒಳಗಡೆ ಹೋಗ್ತಾ ಇದೀಯಾ, ನಾಳೆ ಮನೆಯಿಂದ ಆಚೆ ನೀನು ನಿನ್ನ ಮಗಳು ಹೋಗೋದ್ರಲ್ಲಿ ಸಂಶಯನೇ ಇಲ್ಲ ಅಂತ ಹೇಳ್ಕೊತಾ ಇರ್ತಾಳೆ. ಈ ಕಡೆ ಶಾರದಾ ಸೀರೆ ಉಡ್ಸೋಕ್ಕೆ ಅಂತ ದೇವರಿಗೆಲ್ಲ ರೆಡಿ ಮಾಡ್ತಿರ್ಬೇಕಾದ್ರೆ ಈ ಕಡೆ ಜ್ಯೋತಿಕಾ ಮತ್ತು ಪಾರಿಜಾತ ಕದ್ದು ಮುಚ್ಚಿ ನೋಡ್ತಾ ಇರ್ತಾರೆ. ಅವಾಗ ಜ್ಯೋತಿಕಾಗೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಅಲ್ಲ ಸೀರೆ ಗತಿ ಏನಾಗಿದೆ ಅಂತಲೂ ಸಹ ನೋಡ್ದಲೆ ನೋಡಿ ಈಗ ತಗೊಂಡೋಗಿದ್ದಾಳೆ, ನಾಳೆ ಸೀರೆ ಉಡಿಸ್ಬೇಕಾದ್ರೆ ನೋಡ್ತಾಳೆ, ಅವಾಗ ದೇವರಿಗೆ ನನ್ನಿಂದ ಈ ಥರ ಅಪಚಾರ ಆಯ್ತಲ್ಲ ಅಂತ ಮನೆ ಬಿಟ್ಟು ಹೋಗಿದ್ರು ಹೋಗ್ತಾಳೆ, ಅದ್ರಲ್ಲಿ ಸಂಶಯ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಆದರೆ ಶಾರದಾ ಮಾತ್ರ ಏನೂ ಅರಿವಿಲ್ಲದೆ ತನ್ನ ಪಾಡಿಗೆ ತಾನು ದೇವ್ರ ಕೆಲಸನ ಮಾಡ್ತಾನೆ ಇರ್ತಾಳೆ. ಆಗ ಗೋಲ್ಡಿ ಹೇಳ್ತಾ ಇರ್ತಾಳೆ, ಎಸ್ ಗ್ರಾನಿ ನೀನು ಹೇಳಿದ ಕರೆಕ್ಟು, ನಾನು ವರ್ಕೌಟ್ ಆಗಲ್ಲ ಅಂದ್ಕೊಂಡಿದ್ದೆ ಮೊದಲು ಈ ಐಡಿಯಾ, ಆದರೆ ಇವಾಗ ನನಗೆ ವರ್ಕೌಟ್ ಆಗುತ್ತೆ ಅಂತ ಅನ್ನಿಸ್ತಿದೆ. ಈ ಸೀರೆ ಮೇಲೆ ಎಷ್ಟು ಮೊಮ್ಮಗೆ ಫೀಲಿಂಗ್ಸ್ ಇದೆ ಅಂತ ನನಗೆ ಗೊತ್ತು, ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕೌಟ್ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಮತ್ತು ಪಾರಿಜಾತ ಹೇಳ್ತಾ ಇರ್ತಾಳೆ, ನನ್ನ ಮೇಲೆ ಇವಾಗ ನಂಬಿಕೆ ಬಂತು ಅಲ್ವಾ ಗೋಲ್ಡಿ ಅನ್ಬೇಕಾದ್ರೆ, ಎಸ್ ಗ್ರಾನಿ ನಾಳೆ ಎಲ್ಲರೂ ಸಹ ಪೂಜೆಗೆ ಅಂತ ಮನೆಯವ್ರು ಬಂದರೆ ನಾವು ಶಾರದೆಗೆ ಫೇರ್ವೆಲ್ ಕೊಡ್ಸೋಕ್ಕೆ ರೆಡಿ ಆಗೋಣ ಅಂತ ಹೇಳ್ತಾ ಇರ್ತಾಳೆ. ಆಗ ಪಾರಿಜಾತ ತುಂಬ ಖುಷಿಯಿಂದ ಹೇಳ್ತಾ ಇರ್ತಾಳೆ, ಅಷ್ಟಾದರೆ ಅಷ್ಟೇ ಸಾಕು ಗೋಲ್ಡಿ ಅಂತ ಅನ್ಬೇಕಾದ್ರೆ ಎಲ್ಲರೂ ಇವಳನ್ನ ದೇವ್ರು ಉರಿಸ್ತಾರಲ್ಲ ತಲೆ ಮೇಲೆ ಆ ಥರ ಹೊತ್ಕೊಂಡು ಮೆರಿತಾ ಇದ್ದಾರೆ, ನಾಳೆ ಗೊತ್ತಾಗುತ್ತೆ ದೇವರಿಗೆ ಇಷ್ಟು ಅಪಚಾರ ಆದಮೇಲೆ ಇವಳ ಕತೆ ಏನು ಅಂತ ಗೊತ್ತಾಗುತ್ತೆ ಅನ್ಬೇಕಾದ್ರೆ ಅಷ್ಟಾದರೆ ಸಾಕು ಅಂತ ಖುಷಿ ಪಡ್ತಾ ಇರ್ತಾರೆ. ಆದರೆ ಶಾರದಾ ತನ್ನ ಪಾಡಿಗೆ ತಾನು ದೇವರಿಗೆ ಸೀರೆ ಉಡ್ಸೋಕ್ಕೆ ಅಂತ ರೆಡಿ ಮಾಡ್ಕೋತಾ ಇರ್ತಾಳೆ. ಇವರಿಬ್ಬರು ಅದನ್ನು ನೋಡಿ ತುಂಬ ಎಂಜಾಯ್ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.